ನಮಸ್ತೆ ಸ್ನೇಹಿತರೆ, ಶ್ರೀ ಕಲ್ಪತರು ಮಡಿಲಲ್ಲಿ ನಮ್ಮ ಈ ಸಾಮಾಜಿಕ ಜಾಲತಾಣಕ್ಕೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಮನೆ ಮಗಳು. ನಾವು ಫೆಬ್ರವರಿ ತಿಂಗಳಲ್ಲಿ ಕೈಗೊಂಡಂತಹ ಧರ್ಮಸ್ಥಳಕ್ಕೆ ಒಂಬತ್ತನೇ ವರ್ಷದ ಪಾದಯಾತ್ರೆಯ ಅಲ್ಲಿ ಆದಂತಹ ಸಿಹಿ ಹಾಗೂ ಕಹಿ ಘಟನೆಗಳ ಮತ್ತು ನನ್ನ ಅನುಭವಗಳನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಈ ದಿನ ನಾನು ಈ ದೃಶ್ಯವನ್ನು ಆರಂಭ ಮಾಡುತ್ತಿದ್ದೇನೆ.
ಮೊದಲು ನಾವು ಈ ವರ್ಷ ನಮಗೆ ಹೋಗೋಕ್ಕಾಗಲ್ಲ ಅಂತ ಅಂದ್ಕೊಂಡಿದ್ವಿ. ಯಾಕೆ ಅಂದರೆ ನನ್ನ ಮಗ ಫಸ್ಟ್ ಪಿ ಯು ಸಿ ಓದ್ತಾ ಇದ್ದಾನೆ. ಒಂದು ಫೈನಲ್ ಎಕ್ಸಾಮು ಫೆಬ್ರವರಿ ಇಪ್ಪತ್ತ್ನಾಲ್ಕನೇ ತಾರೀಕಿತ್ತು. ಇಪ್ಪತ್ತಾರನೇ ತಾರೀಕು ಮಹಾಶಿವರಾತ್ರಿ. ಅಷ್ಟರೊಳಗೆ ಹೋಗ್ಬಿಟ್ಟು ಬರಬೇಕು. ನಾವು ಹಿಂದಾಗ್ಬಿಡ್ತೀವಿ. ನಾವು ಹಿಂದಾದರೆ ಅಲ್ಲೊಂದು ಸ್ವಲ್ಪ ಜನ ಇದ್ದಾಗ ನಾವು ಹೋಗೋದಕ್ಕೂ ಜನ ಇಲ್ದಲೇ ಇದ್ದಾಗ ಹೋದ ಹೋಗೋದಕ್ಕೂ ತುಂಬ ವ್ಯತ್ಯಾಸ ಇರುತ್ತಲ್ವ. ಹಾಗಾಗಿ ಏನು ಮಾಡೋದು, ಜನ ಯಾರೂ ಇಲ್ದಲೇ ಇದ್ದಾಗ ನಾವಿಬ್ಬರು ಹೆಂಗೆ ಹೋಗೋದು, ಏನಪ್ಪ ಮಾಡೋದು ಅಂತ ಈ ಥರನೇ ಅಂದ್ಕೊಂಡು ಅಯ್ಯೋ ಹೋಗ್ತೀವೋ ಇಲ್ವೋ ಹೋಗ್ತೀವೋ ಇಲ್ವೋ ಅಂತಲೇ ಅಂದ್ಕೊಂಡಿದ್ವಿ. ಆಮೇಲೆ ನನ್ನ ಮಗ ಒಂದು ಧೈರ್ಯ ಹೇಳ್ದ, ಅಮ್ಮ ಆಗಿದ್ದಾಗೋಗಲಿ, ಹೋಗೇ ಬಿಡೋಣ, ಅಲ್ಲಿ ಏನಾದರೂ ನಮಗೆ ಅಹಿತಕರವಾದ ಘಟನೆಗಳೇನಾದರೂ ನಡೆದ್ರೆ ನಾವು ವಾಪಸ್ ಬಂದುಬಿಡೋಣ, ಇಲ್ಲ ಬಸ್ಸಲ್ಲಿ ಹೋಗಿ ದೇವ್ರನ್ನ ದರ್ಶನ ಮಾಡ್ಕೊಂಬಂದ್ಬಿಡೋಣ, ಆ ದೇವ್ರ ಮೇಲೆ ನಾವು ಭಾರ ಹಾಕ್ಬಿಟ್ಟು ಹೋಗ್ಬಿಡೋಣ ಕಣಮ್ಮ ಅಂತ ಹೇಳ್ದ. ಆಯಿತು ಕಣಪ್ಪ ಅಂತ ಹೇಳಿ ನಾವು ಇಪ್ಪತ್ತ ನಾಲ್ಕನೇ ತಾರೀಕು ನಾವು ಹೋಗೋಣ ಅಂತ ತೀರ್ಮಾನಿಸ್ಕೊಂಡ್ವಿ. ನಾವಿರೋವಂಥ ಜಾಗದಿಂದ ಧರ್ಮಸ್ಥಳಕ್ಕೆ ಹೋಗ್ಬೇಕಂದ್ರೆ ನಾವು ಪ್ರತಿ ವರ್ಷವೂ ನಾವು ಕೊಟ್ಟಿಗೆಹಾರಕ್ಕೆ ಹೋಗಿ ಕೊಟ್ಟಿಗೆಹಾರದಿಂದ ನಾವು ಪಾದಯಾತ್ರೆ ಮಾಡ್ತೀವಿ. ಈ ಸಲನೂ ಹಾಗೆ ಪಾದಯಾತ್ರೆ ಮಾಡಬೇಕಾದ್ರೆ ನಮಗೆ ಇರುವಂಥ ಜಾಗದಿಂದ ನಮಗೆ ಸತತವಾಗಿ ಧರ್ಮಸ್ಥಳಕ್ಕೆ ನಮಗೆ ಬಸ್ ಸಿಗುವಂಥ, ಕೊಟ್ಟಿಗೆಹಾರಕ್ಕೆ ಬಸ್ ಸಿಗುವಂಥ ಜಾಗ ಅಂದರೆ ಯಡಿಯೂರಾಗಿರೋದ್ರಿಂದ ನಾನೇನು ಮಾಡಿದೆ, ಯಡಿಯೂರಿಗೆ ಹೋದೆ. ಹೋಗ್ಬಿಟ್ಟು ಅಲ್ಲಿ ನನ್ನ ಮಗ ತಿಪಟೂರಲ್ಲಿ ನಾವು ಕಾಲೇಜಿಗೆ ಸೇರಿರೋದು. ಅವ್ನು ತಿಪಟೂರಲ್ಲಿ ಏನು ಮಾಡ್ದ, ಎಕ್ಸಾಮ್ ಬರ್ದ. ಎಕ್ಸಾಮ್ ಬರೆದ ಮೇಲೆ ಅವ್ನು ನಂಗೆ ಫೋನ್ ಮಾಡ್ದ. ಫೋನ್ ಮಾಡಿಬಿಟ್ಟು, ಅಮ್ಮ ನಮ್ಮದೇ ಎಕ್ಸಾಮ್ ಮುಗೀತು ಅಂತ. ಒಂದು ಗಂಟೆಗೆ ಅವ್ರದ್ದು ಎಕ್ಸಾಮ್ ಇರೋದ್ರಿಂದ ಎಕ್ಸಾಮ್ ಮುಗಿಸ್ಕೊಂಡು ಎಕ್ಸಾಮ್ ಕ್ಯಾಂಪಸ್ಸಿಂದ ಅವನು ಹೊರಗೆ ಬರೋ ಅಷ್ಟೊತ್ತಿಗೆ ಒಂದೂವರೆ ಆಯಿತು. ಒಂದೂವರೆ ಆದಮೇಲೆ ಅವನು ಹೇಳ್ದೆ, ಎಕ್ಸ್ಪ್ರೆಸ್ ಇದ್ದರೆ ನಾನು ಹತ್ತುತ್ತೀನಿ ಅಮ್ಮ ಬಸ್ಸು, ಶೆಟ್ಲಿದ್ದರೆ ನಾನು ಹತ್ತಲ್ಲ ಅಂತ ಹೇಳಿದ್ದ. ಆಯಿತು ಅಂತ ಹೇಳ್ದ. ಅವನಿಗೆ ಎಕ್ಸ್ಪ್ರೆಸ್ನ ಹತ್ತಿದ್ದ. ಎಲ್ಲಿ ತಿಪಟೂರಿಂದ ಚನ್ನರಾಯಪಟ್ಟಣಕ್ಕೆ ಸುಮಾರು ಏನಿಲ್ಲ ಅಂದರೂ ಒಂದು ಒಂದು ಗಂಟೆ ಟೈಮು ಪ್ರಯಾಣ ಆಗುತ್ತೆ. ಹಾಗಾಗಿ ಒಂದು ಗಂಟೆ ಟೈಮ್ ಪ್ರಯಾಣದಲ್ಲಿ ಅವನು ಹತ್ತಿದ್ದ. ಹತ್ಬಿಟ್ಟು ನಾನು ಎರಡೂವರೆ ಮೂರು ಗಂಟೆ ಅಷ್ಟೊತ್ತಿಗೆ ನಾನು ಬರ್ತೀನಮ್ಮ ಅಂತ ಅಂದ. ನನಗೆ ಯಡಿಯೂರಿಂದ ಈ ಚನ್ನರಾಯಪಟ್ಟಣಕ್ಕೆ ಎಷ್ಟು ಪ್ರಯಾಣ ಅಂತ, ಎಷ್ಟು ಗಂಟೆ ಟೈಮು ಅನ್ನೋದು ನನಗೆ ಸರಿಯಾಗಿ ಗೊತ್ತಿಲ್ಲ. ಒಂದು ನಾನು ಅಲ್ಲಿ ಹೋಗಿ ಯಡಿಯೂರಲ್ಲಿ ಹೋದೆ. ಕೊಟ್ಟಿಗೆಹಾರ ಅಂದರೆ ಹೊರನಾಡಿಗೆ ಹೋಗೋಂಥ ಬಸ್ಗಳನ್ನ ನಾನು ಕಾಯಬೇಕಾಗಿತ್ತು. ಹೊರನಾಡಿಗೆ ಬಸ್ ಇಲ್ಲಿಂದ ಇದೆಯಾ ಅಂತ ಕೇಳಿದೆ. ಈಗೇನು ಹೋಯಿತು, ಹೋಗಿ ಅರ್ಧ ಗಂಟೆ ಆಯಿತು ಅಂದರು. ಹಾಗಂತ ಅಂದಿದ ತಕ್ಷಣ ನಂಗೊಂದು ಸ್ವಲ್ಪ ಧೈರ್ಯವಂತ ಧೈರ್ಯವಾಗಿದ್ದೋಳು ನನ್ನ ಧೈರ್ಯ ಅನ್ನೋದು ಕುಸಿತೋಯ್ತು. ಅಯ್ಯೋ, ಹೋಗಿ ಅರ್ಧ ಗಂಟೆ ಆಯಿತಾ, ಏನಪ್ಪ ಮಾಡೋದು, ಹೋಗಿ ಅರ್ಧ ಗಂಟೆ ಆಯಿತಾ ಅಂತ ಒಂಥರ ಟೆನ್ಷನ್ ಶುರುವಾಯಿತು. ಟೆನ್ಷನ್ ಶುರು, ಗಾಬರಿ ಆದೆ. ಗಾಬರಿಲಿ ನಾನು ಸ್ವಲ್ಪ ಏರುಪೇರು ಆಗೋ ಕೆಲಸ ಶುರು ಮಾಡಿಬಿಟ್ಟೆ. ಆವಾಗ ನೆಕ್ಸ್ಟ್ ಅದಾದಮೇಲೆ ಒಂದು ಎರಡು ಕಾಲಿಗೆ ಬಸ್ ಬಂತು. ಎರಡು ಕಾಲಿಗೆ ಬಸ್ ಬಂತು, ಹೊರನಾಡು ಬಸ್ಸು. ನಾನು ಹತ್ತಿದೆ, ಹತ್ಬಿಟ್ಟು ಅದರಲ್ಲಿ ಕೂತ್ಕೊಂಡೆ. ಕೂತ್ಕೊಂಡ್ರೆ ನನ್ನ ಮಗ ಅಲ್ಲಿ ಚನ್ನರಾಯಪಟ್ಟಣಕ್ಕೆ ಬರೋ ಅಷ್ಟೊತ್ತಿಗೆ ನಾನು ಈ ಬಸ್ಸು ಚನ್ನರಾಯಪಟ್ಟಣಕ್ಕೆ ಅದು ಬಸ್ ಹತ್ತೋವರೆಗೂ ಒಂಥರ ಗಾಬರಿ ಇತ್ತು. ಬಸ್ ಹತ್ತಿದ ಮೇಲೆ ಇನ್ನೊಂಥರ ಗಾಬರಿ ಶುರುವಾಯಿತು. ಈಗ ನಾನು ಚನ್ನರಾಯಪಟ್ಟಣಕ್ಕೆ ಈ ಬಸ್ಸಲ್ಲಿ ಹೋಗ್ತೀನಿ. ಹೋದಾಗ ಅವನು ಏನೋ ಇದು ಬ ಅವನು ಚನ್ನರಾಯಪಟ್ಟಣದಲ್ಲಿ ಇರ್ತಾನ, ಈ ಬಸ್ ಕಾಯೋ ಲೆವೆಲಿಗೆ ಬರುತ್ತಾ ಇಲ್ಲ, ನಾನೇನಾದರೂ ಮತ್ತೆ ಇಳಿಯೋಂಥ ಪರಿಸ್ಥಿತಿ ಬರುತ್ತಾ ಏನು, ಆಗೊಂಥರ ಇನ್ನೊಂಥರ ಗಾಬರಿ ಶುರುವಾಯಿತು. ಆಮೇಲೆ ನಾನು ಕಂಡಕ್ಟ್ರಿಗೆ ಹೇಳಿದೆ, ಇದು ಎಷ್ಟು ಗಂಟೆಗೆ ಹಿಂಗೆ ನನ್ನ ಮಗ ಚನ್ನರಾಯಪಟ್ಟಣಕ್ಕೆ ತಿಪಟೂರಿಂದ ಬರ್ತಾ ಇದ್ದಾನೆ, ಇದು ಏನಾದರೂ ಇದು ಬಸ್ಸು ಅದು ಇಷ್ಟೊತ್ತಿಗೆ ಹೋಗೋಕ್ಕಾಗುತ್ತಾ ಅಂತ ಕೇಳಿದೆ. ಅವರಂದರು ಇನ್ನೂ ಇದು ಹೋಗೋದಕ್ಕೆ ಇಷ್ಟು, ನನಗೆ ಆ ಟೈಮಿಂಗ್ಸ್ ಎಲ್ಲ ಮರ್ತೋಗಿದೆ, ಸೊ ಅವ್ರು ಹೇಳಿದ್ದಂಥ ಸಮಯ ಇಷ್ಟು ಗಂಟೆ ಆಗುತ್ತಮ್ಮ, ಅಷ್ಟು ಗಂಟೆ ಒಳಗಡೆ ಅವ್ರು ಬರ್ತಾರಾ ಫಸ್ಟ್ ಹೇಳಿ ಅಂತ ಅಂದರು. ನಾನು ನನ್ನ ಮಗಂಗೆ ಫೋನ್ ಮಾಡಿ ಕೇಳಿದೆ, ಇಷ್ಟು ಗಂಟೆ ಒಳಗೆ ಬರ್ತೀಯಪ್ಪ ಅಂತ. ಅವರು ಹೌದಮ್ಮ, ನಾನು ಬರೋಕ್ಕೆ ಪ್ರಯತ್ನ ಪಡ್ತೀನಿ, ಬರ್ಬೋದು ಅಂತ ಅವನು ಹೇಳ್ದ. ಬರ್ತೀನಿ ಅಂತ ಹೇಳಲಿಲ್ಲ, ಬರ್ಬೋದು ಅಂತ ಹೇಳ್ದ. ಹಾಗೆ ಹೇಳ್ದಾಗ ಇನ್ನೊಂಥರ ನನಗೆ ಗಾಬರಿನೇ ಶುರುವಾಯಿತು. ಚನ್ನರಾಯಪಟ್ಟಣಕ್ಕೆ ಹೋಗೋವರೆಗೂ ನನ್ನ ಮಗ ಫಸ್ಟ್ ಬರ್ತಾನೋ, ನಾನು ಮೊದಲು ಹೋಗ್ತೀನೋ, ನನ್ನ ಮಗ ಮೊದಲು ಬರ್ತಾನೋ ಅನ್ನೋದು. ನಾನು ಮೊದಲು ಹೋದರೆ ನಾವಿಬ್ಬರು ಮತ್ತೆ ದೂರ ದೂರ ಆಗ್ತೀವಿ, ನನ್ನ ಮಗ ಮೊದಲು ಬರಬೇಕು ಅನ್ನೋದು ನನಗಾಗಿತ್ತು. ಸದ್ಯ ದೇವ್ರ ದಯದಿಂದ ಬರ ಅಂತ ದಾರಿ ಮಧ್ಯದಲ್ಲಿ ನಾವು ಕೂತಿದ್ದಂಥ ಬಸ್ ಏನು ಮಾಡ್ತು ಅಂದರೆ ಊಟಕ್ಕೆ ನಿಲ್ಲಿಸಿದ್ರು. ಮಧ್ಯದಲ್ಲಿ ಊಟಕ್ಕೆ ನಿಲ್ಲಿಸಿದ್ರಿಂದ ಅಲ್ಲಿ ಇಪ್ಪತ್ತು ನಿಮಿಷ ನಮಗೆ ಸಮಯ ಉಳೀತು. ನನ್ನ ಮಗ ಬಂದು ಅಲ್ಲಿಗೆ ಆ ಇಪ್ ಆ ಇಪ್ಪತ್ತು ನಿಮಿಷ ಅರ್ಧ ಗಂಟೆ ಮುಂಚಿತವಾಗಿ ನಮ್ಮ ಬಸ್ಸು ಚನ್ನರಾಯಪಟ್ಟಣ ತಲುಪೋದು, ಅರ್ಧ ಗಂಟೆ ಮುಂಚಿತವಾಗಿ ನನ್ನ ಮಗ ಹೋಗಿ ತಲುಪ್ದ. ನಾವು ಬರ್ತಿದ್ದಂಥ ಈ ಬಸ್ಸಿನ ಕಂಡಕ್ಟ್ರು ಡ್ರೈವರು ಇಬ್ಬರು ತುಂಬ ಒಳ್ಳೆಯವರು, ಚಾಲಕರು ಮತ್ತು ನಿರ್ವಾಹಕರು ಇಬ್ಬರು ತುಂಬ ಒಳ್ಳೆಯವರು. ನಾವು ಏನೇ ಒಂದು ಗಾಬರಿಲಿ ಏನೇ ಒಂದು ನಾವು ಪ್ರಶ್ನೆ ಕೇಳಿದ್ರು ಅದಕ್ಕೆ ಸಾವಧಾನವಾಗಿ ಅವರು ಉತ್ತರ ಕೊಡ್ತಾಯಿದ್ರು. ಆಮೇಲೆ ಇದು ತುಂಬ ದೂರ ದೂರದ ಪ್ರಯಾಣ ಆಗಿರೋದ್ರಿಂದ ಈ ಡ್ರೈವರ್ ಏನು ಮಾಡಿದ್ರು, ಚಾಲಕರು, ಮೂಡಿಗೆರೆಗೆ ನಾವು ಸುಮಾರು ಸಂಜೆ ಏಳು ಗಂಟೆಗೆ ಹೋಗಿ ತಲುಪಿದ್ವಿ. ಏಳು ಗಂಟೆಗೆ ಹೋಗಿ ತಲುಪಿದ್ಮೇಲೆ ಇವರು ಗ್ಯಾರೇಜಿಗೆ ಬಸ್ ತಗೊಂಡೋದ್ರು. ಅಲ್ಲಿ ಬ್ರೇಕ್ ಏನೇನು ರಿಪೇರಿ ಮಾಡಿಸ್ಬೇಕು ಅದನ್ನೆಲ್ಲ ರಿಪೇರಿ ಮಾಡಿಸಿದ್ರು. ಒಂದು ಅರ್ಧ ಗಂಟೆ ಟೈಮ್ ಆಯಿತು. ನಮಗೊಂಥರ ಈಗಾಗಲೇ ಬಸ್ ಲೇಟಾಗಿ ಹೋಗ್ತಾಯಿದೆ, ಮೂಡಿಗೆರೆಗೆ ಏಳು ಗಂಟೆಗೆ ಬಂದು ತಲುಪಿದ್ದೀವಿ, ಈ ಬಸ್ ಲೇಟ್ ಆಗ್ತಾಯಿದೆ, ಏನಪ್ಪ ಮಾಡೋದು, ಎಲ್ಲಿಗೆ ಕೊಟ್ಟಿಗೆಹಾರಕ್ಕೆ ಕೊಟ್ಟಿಗೆಹಾರಕ್ಕೆ ಹೋದಾಗ ಅಲ್ಲಿ ಜನ ಇರಲಿಲ್ಲ ಅಂದರೆ ಏನು ಮಾಡೋದು ಅಂತ ನಾವು ಏನೋ ಒಂಥರ ಗಾಬರಿಲಿ ನಾವಿದ್ದೀವಿ. ಆಮೇಲೆ ಹೋಗ್ತಾ ಇರ್ಬೇಕಾದ್ರೆ ರೋಡಲ್ಲೆಲ್ಲ ಪಾದಯಾತ್ರಿಗಳು ನಮಗೆ ನೋಡೋದು ಎಲ್ಲ ಸಿಗ್ತಾಯಿದ್ರು. ನಾನು ಹೇಳ್ತಿದ್ದೆ, ಓ ಇವರೆಲ್ಲ ನಮ್ಮ ಜೊತೆ ಇರ್ಬೋದು, ಇವರೆಲ್ಲ ನಮ್ಮ ಜೊತೆ ಬರ್ಬೋದೇನೋ ಅಂತ ಅಂದ್ಕೊಳ್ತಾ ಇದ್ದೆ. ಇದು ನಾನೊಂದು ಸ್ವಲ್ಪ ದಪ್ಪ ಇರೋದ್ರಿಂದ ನಂಗೊಂಚೂರು ನಡೆಯೋದೊಂಚೂರು ನಾನು ನಿಧಾನ, ಅಂದರೆ ತುಂಬ ಆ್ಯಕ್ಟಿವ್ ಆಗಿ ಏನು ನಾನು ನಡೆಯೋಕ್ಕೆ ಹೋಗಲ್ಲ. ಆದ್ರೂ ಒಂಥರ ಏನೋ ಒಂಥರ ಗಾಬರಿ, ಏನೋ ಒಂಥರ ಟೆನ್ಷನು, ಏನು ಹೇಳಬೇಕು ಅಂತಲೇ ನಮಗೆ ಅವತ್ತಿನ ದಿನ ಗೊತ್ತಾಗ್ತಾ ಇರಲಿಲ್ಲ. ಆದರೂ ಗ್ಯಾರೇಜಲ್ಲೆಲ್ಲ ರಿಪೇರಿ ಮಾಡಿಸ್ಕೊಂಡು ನಮಗೆ ಕೊಟ್ಟಿಗೆಹಾರಕ್ಕೆ ಕರ್ಕೊಂಡೋಗಿ ಬಿಟ್ಟಾಗ ಏನಿಲ್ಲ ಅಂದ್ರೂ ಎಂಟು ಎಂಟು ಕಾಲಾಗಿತ್ತು. ಆದರೆ ಎಂಟು ಎಂಟು ಕಾಲಾಗಿದ್ದಾಗ ನಾವಲ್ಲಿ ಯಾವುದೇ ಕಾರಣಕ್ಕೆ ಆಗಲಿ ಊಟಕ್ಕೆ ಯಾವುದಕ್ಕೂ ನೋಡೋಕೆ ಹೋಗಲಿಲ್ಲ. ನಾನು ಹೇಳಿದೆ ನನ್ನ ಮಗನಿಗೆ, ನೋಡಪ್ಪ ನಾವು ಊಟಕ್ಕೆ ಏನಾದರೂ ಹೋಗಿ ಅಲ್ಲಿ ಊಟ ಅಂತ ನಾವು ಹುಡಿಕೊಂಡು ಕೂತ್ಕೊಂಡ್ರೆ ಏನಿಲ್ಲ ಅಂದರೂ ಒಂದು ಗಂಟೆ ಟೈಮ್ ವೇಸ್ಟ್ ಆಗುತ್ತೆ. ವೇಸ್ಟ್ ಆಗಿರೋದ್ರಿಂದ ಈಗ ಎಂಟು ಕಾಲು ಎಂಟೂವರೆ ಆಗೋಗ್ಬಿಟ್ಟಿದೆ. ಈಗ ನಾವು ಬಿಟ್ಟರೆ ಎಂಟೂವರೆಗಳಿಂದ ಒಂದು ಗಂಟೆ ಅಂದರೆ ಒಂಬತ್ತುವರೆ ಆಗೋಗುತ್ತೆ. ಇನ್ನು ಗಾಬರಿ ಆಗುತ್ತೆ ಅಲ್ಲಿ ಕಾಡೊಳಗೆ ಹೋಗೋದು. ಈಗ ಜನ ಹೆಂಗಿದ್ರೂ ಹೋಗ್ತಾ ಇದ್ದಾರೆ, ಅವ್ರ ಮಧ್ಯದಲ್ಲಿ ನಾವು ಹೋಗ್ಬಿಡೋಣ, ಒಂದೊತ್ತು ದೇವ್ರಿಗೋಸ್ಕರ ಒಂದೊತ್ತು ನಾವು ಉಪವಾಸ ಇದ್ಬಿಡೋಣ ಕಣಪ್ಪ, ಹೋಗ್ಬಿಡೋಣ ಅಂತ ಹೇಳಿದೆ. ಅವನು ನನ್ನ ಮಗನ, ಆಯ್ತಮ್ಮ ಹೋಗೋಣ, ಆಯ್ತು ನಡಿ ಅಂತ ಅಂದ. ಆಗ ನಾವು ಆ ಗದ್ದಿಗೆ ಅಂತ ಇದೆಯಲ್ಲ, ಕೊಟ್ಟಿಗೆಹಾರದಲ್ಲಿ ಗದ್ದಿಗೆ ಇದೆಯಲ್ಲ, ಆ ಗದ್ದಿಗೆಗೆ ಬಂದಾಗ ಎಂಟು ಮುಕ್ಕಾಲು, ಎಂಟು ನಲವತ್ತೈದು.
ಇಷ್ಟು ವರ್ಷ, ಕಳೆದ ಎಂಟು ವರ್ಷದಿಂದ ನಾವು ಮಾಡಿದಂಥ ಪಾದಯಾತ್ರೆಯಲ್ಲಿ ಮಧ್ಯರಾತ್ರಿಲಿ ನಾವು ಕಾಡೊಳಗಡೆ ಯಾವ ಕಾರಣಕ್ಕೂ ನಾವು ನಡೆದಿರಲಿಲ್ಲ. ಹಾಗಾಗಿ ದೇವರೇ, ನಾವು ಈ ವರ್ಷ ನಡೀತಾ ಇದ್ದೀವಿ, ನಮ್ಮನ್ನು ಸುಸೂತ್ರವಾಗಿ ನಮ್ಮನ್ನು ಯಶಸ್ವಿಯಾಗಿ ನೀನು ಕರ್ಕೊಂಡೋಗಪ್ಪ, ಕರ್ಕೊಂಡೋಗ್ಬಿಟ್ಟು ನಿನ್ನ ಜಾಗಕ್ಕೆ ನೀನು ನಮ್ಮನ್ನು ಕರ್ಕೊಳ್ಳಪ್ಪ ಅಂತ ಹೇಳಿ ನಾನು ಅಲ್ಲಿ ಗದ್ದುಗೆಗೆ ನಾನು ನನ್ನ ಮಗ ಇಬ್ಬರು ಅಲ್ಲಿ ನಾವು ಪೂಜೆ ಮಾಡಿದ್ವಿ. ನಮ್ಮನ್ನು ಹುಷಾರಾಗಿ ಕರ್ಕೊಂಡೋಗು, ಯಾವುದೇ ಥರವಾಗಿ ಅಪಾಯ ಏನೂ ಆಗಬಾರ್ದು ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನಾವು ಇಲ್ಲಿಂದ ನಾವು ಸುಮಾರು ನಾವು ಬಿಟ್ಟಾಗ ಎಂಟು ನಲವತ್ತೈದಾಗಿತ್ತು. ನಾವು ಸಮಯ ನೋಡ್ಕೊಂಡ್ವಿ. ಸಮಯ ನೋಡ್ಕೊಂಡಾಗ ಎಂಟು ನಲವತ್ತಾಗ ನಲವತ್ತೈದಾಗಿತ್ತು. ನಾವು ಇಲ್ಲಿ ಹೊರಟ್ವಿ.